SSLC ಫಲಿತಾಂಶ ಪ್ರಕಟವಾಗಿದೆ. ಜೀವನದ ಮಹತ್ವದ ಮೈಲಿಗಲ್ಲು ಅಂತಲೇ ಕರೆಸಿಕೊಳ್ಳುವಂತಹ SSLC exam 5 ಲಕ್ಷಕ್ಕೂ ಹೆಚ್ಚು ವಿದ್ಯಾರ್ಥಿಗಳು ದಾಟಿದ್ದಾರೆ. ಈ ಬಾರಿ ಶೇಕಡಾ 66.14ರಷ್ಟು ಫಲಿತಾಂಶ ಪ್ರಕಟವಾಗಿದೆ. ಎಂದಿನಂತೆ ಈ ಬಾರಿಯೂ ವಿದ್ಯಾರ್ಥಿನಿಯರೇ ಮೇಲುಗೈಯನ್ನ ಸಾಧಿಸಿದ್ದಾರೆ. 22 ವಿದ್ಯಾರ್ಥಿಗಳು 625ಕ್ಕೆ 625 ಅಂಕಗಳನ್ನು ಪಡೆದು ರಾಜ್ಯಕ್ಕೆ ಟಾಪರ್ ಆಗಿ ಹೊರಹೊಮ್ಮಿದ್ದಾರೆ.
ತುಂಬ ಖುಷಿ ಆಗ್ತಿದೆ. ನಂಗೆ ನಿಜವಾಗ್ಲೂ ಗೊತ್ತಿರಲಿಲ್ಲ ಇಷ್ಟೊಂದೆಲ್ಲ ಬರುತ್ತೆ ಅಂತ. ಒಂಥರ ಶಾಕಿಂಗು. ನಾನು ಕಾಲೇಜಿಗೆ ಹೋಗಿದ್ದೆ, ಅಲ್ಲಿ ಆಚೆ ಬನ್ನಿ ಅಂತ ಅಂದರು, ಸ್ಕೂಲಿಗೆ ಹೋಗಬೇಕು ಅಂತ. ಆಮೇಲೆ ಅಪ್ಪ ಬಂದ ತಕ್ಷಣ ಹೇಳಿದ್ರು ಫಸ್ಟ್ ರ್ಯಾಂಕ್ ಬಂದಿದ್ಯಾ ಅಂತ. ತುಂಬ ಖುಷಿ ಆಯಿತು. ಎಲ್ಲ ಕ್ರೆಡಿಟ್ಸು ಅಮ್ಮಂಗೆ, ಟೀಚರ್ಸ್ಗೆ, ಅಪ್ಪಂಗೆ, ನಂಗೆ ಯಾರ್ಯಾರು ಸಪೋರ್ಟ್ ಮಾಡಿದ್ರು ಎಲ್ಲರಿಗೂ ಹೋಗಬೇಕು. ಎಕ್ಸ್ಪೆಕ್ಟ್
ಎಕ್ಸ್ಪೆಕ್ಟ್ ಮಾಡಿದ್ದೆ ನಾನು, ಕಾನ್ಫಿಡೆಂಟಾಗಿದ್ದೆ ಈ ಸಲ ಬರುತ್ತೆ ಅಂತ.
ಹೇಗೆ ಓದು ಹೇಗೆ ನಡೀತಾ ಇತ್ತು ಅಂತೇಳಿ?
ಸ್ಕೂಲಿಂದ ತುಂಬ ಸಪೋರ್ಟ್ ಇತ್ತು ನನಗೆ. ನಾನು ಯಾವ ಟ್ಯೂಷನ್ನು ಅಟೆಂಡ್ ಮಾಡಿಲ್ಲ. ಸೊ ಎಕ್ಸ್ಟ್ರಾ ಕ್ಲಾಸಸ್ ಎಲ್ಲ ಸ್ಕೂಲಿಂದನೇ ತೊಗೊಂಡಿದ್ದು. ಸೊ ಪ್ರಿಪ್ರೇಟ್ರೀಸ್ ಎಲ್ಲ ಚೆನ್ನಾಗಾಗಿತ್ತು. ಸೊ ಈ ಸಲ ಕಾನ್ಫಿಡೆಂಟಾಗಿದ್ದೆ. ಬೆಳಗ್ಗೆ ಎದ್ದು ಓದೋ ಅಭ್ಯಾಸ ಇರಲಿಲ್ಲ. ಸೊ ನನಗೆ ಎಷ್ಟೊತ್ತಾಗುತ್ತೋ ಅಷ್ಟೊತ್ತು ಓದಿ ನಾನು ಮಲ್ಕೋತಿದ್ದೆ. ಆದರೆ ನನಗೆ ಸ್ಯಾಟಿಸ್ಫೈ ಆಗೋ ತನಕನೂ ಓದ್ತಿದ್ದೆ ನಾನು. ಸೊ ಸ್ಯಾಟಿಸ್ಫೈ ಆಗಲಿಲ್ಲ ಅಂದರೆ ಕಂಟಿನ್ಯೂ ಮಾಡ್ತಿದ್ದೆ, ಎಷ್ಟೊತ್ತಾದರೂ ಆಗ್ಬೋದು. So it might be 2 o'clock, 3 o'clock ಆದರೂ I used to study at night.
ಏನು?
ಮುಂದೆ ನಾನು ಇನ್ನು ಕಾಲೇಜು ಒಳ್ಳೆ ಕಾಲೇಜಿಗೆ ಸೇರಿ and have to become a doctor ಅನ್ನೋ ಒಂದು ಡ್ರೀಮ್ ಇದೆ. ಹೀಗೆ ನನ್ನ ಎಜುಕೇಷನ್ ಕಂಟಿನ್ಯೂ ಆಗಬೇಕು ಅನ್ನೋ ಡ್ರೀಮ್ ಇದೆ. ಆ್ಯಂಡ್ my parents support ಎಲ್ಲದಕ್ಕೂ, ಅವ್ರು ಇಷ್ಟು ವರ್ಷದ ಎಜುಕೇಷನ್ನು ನನಗೆ ನೋಡ್ಕೊಂಡಿದ್ದು. ಸೊ ಅದೇ ಇನ್ನೂ ಚೆನ್ನಾಗಿ ಮಾಡಬೇಕು ಅನ್ನೋ.
ನಾವು ನಮ್ಮ ಕೆಲಸ ಏನು ಓದೋದು ಮತ್ತು ಟೀಚರ್ಸ್ ಹೇಳಿದ್ದು ಮಾಡಬೇಕು. ಅಷ್ಟು ಮಾಡಿದರೆ ನಮ್ಮ ಎಕ್ಸ್ಪೆಕ್ಟೇಷನ್ಗಿಂತ ಮೀರಿ ಟೀಚರ್ಸ್ ನಮಗೆ ಹೆಲ್ಪ್ ಮಾಡ್ತಾರೆ ಅಂತ. ಟೀಚರ್ಸ್ ಹೇಳಿದ್ದನ್ನು ಕೇಳಿದರೆ ಮುಗೀತು, ಇದೇ ಎಲ್ಲದಕ್ಕೂ ಸೂತ್ರ. ಆಮೇಲೆ ಇದೆಲ್ಲ ಆಗೋಕ್ಕೆ ಕಾರಣ ನನ್ನ ಟೀಚರ್ಸು, ನಮ್ಮ ಪೇರೆಂಟ್ಸು ಮತ್ತು ಶೋಭಾ ವೆಂಕಟರಮಣ ಮಿಸ್ಸು ಮತ್ತು ಪ್ರತಿಯೊಬ್ಬರು ಕಲಿಸಿರೋ ಟೀಚರ್ಸು, then ನೀವು ಎಲ್ಲರದು ವಿಶಸ್. Then ಓದೋದು ಎಷ್ಟು.